ಕಮಿಷನರ್ ಆಫೀಸ್ಗೆ ಎಂ ಡಿ ನಾನು.
ಹ್ಮ್.
ಹ್ಮ್ ಡೈಮಂಡ್ ಇದು, ಗೋಲ್ಡ್ ಇದು, ಇದು
ಗೋಲ್ಡ್.
ಹಾ, ಇದು ಗೋಲ್ಡ್.
ಗೋಲ್ಡ್ ಡೈಮಂಡ್ ಇದೆ, ಇಲ್ಲ ಫುಲ್ ಡೈಮಂಡ್ ಇದೆ.
ಓಕೆ.
ಒಂದೊಂದು
ಇಲ್ಲೆಲ್ಲ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಡೈಮಂಡ್.
ಎಷ್ಟು ಎಕರೆ ಇದೆ ನಿಮ್ದು?
ನಮ್ದು ಬೇಕಾದಷ್ಟು ಇದೆ, ಕ್ರೋಸ್ ಲೆಕ್ಕ ಲೆಕ್ಕ ಮಾಡಕ್ಕೆ ಆಗಲ್ಲ, ಅಷ್ಟಿದೆ.
ಫ್ಲೈಟ್ ಎಷ್ಟಿದೆ?
ಒಬ್ರೊಬ್ರಿಗೂ ಬಂದು ನಾವು ಒನ್ ಟ್ವೆಂಟಿ ಫೈವ್ ಏಕರ್ಸ್ ಕೊಟ್ಟಿದ್ದೀವಿ ಬಡವ್ರಿಗೆ.
ಫ್ಲೈಟ್ ಫ್ಲೈಟ್ ಎಷ್ಟಿದೆ ನಿಮ್ದು?
ಫ್ಲೈಟ್ ಬಂದು ನಮ್ದು ಟ್ವೆಂಟಿ ಏಯ್ಟ್ ಕ್ರೋಸ್ ಮೇಲಿದೆ, ಕೌಂಟಿಂಗ್ ಮಾಡಿಲ್ಲ ಇನ್ನು.
ಈಗ
ನನ್ನ ಹೆಸರು ವಿಜಯಲಕ್ಷ್ಮಿ ದೇವಿ, ಚೆಲ್ಲಿ ದೇವಿ ಈ ಈ ಲೋಕಕ್ಕೆ.
ಓ.
ಆ ಲೋಕಕ್ಕೆ ಬಂದು ಮಹಾಲಕ್ಷ್ಮಿ ದೇವಿ.
ಹ್ಮ್ ಹ್ಮ್ ಹ್ಮ್. ಎಷ್ಟು ಲೋಕದಲ್ಲಿ ನೀವೆಲ್ಲ ಇದ್ದೀರಾ? ಎರಡೇ ಲೋಕದಲ್ಲೇನಾ? ಭೂಲೋಕ ಮತ್ತೆ ದೇವಲೋಕದಲ್ಲ?
ಇಲ್ಲ ಇಲ್ಲ, ಕೋಟಿ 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 ಲೋಕ ಇದೆ ನಮ್ದು.
ಕೋಟಿ ಕೋಟಿ ಲೋಕ ಇದೆಯಾ?
ಹ್ಮ್ ಅಖಿಲಾಂಡೇಶ್ವರಿ ನಾನು, ಅಧಿಲೋಕ ಅದಿ ಅಖಿಲ ಅಧಿಲೋಕ ಸುಂದರಿ ಅಖಿಲಾಂಡೇಶ್ವರಿ ನಾನು.
ನಿಮ್ಮ ಜೊತೆ ಅತಿಲೋಕ ಅಖಿಲಾಂಡೇಶ್ವರಿ.
ನಮ್ಮನ್ ಕೇಳ್ದೆ ನಮ್ ಲೋಕದಲ್ಲಿ ಯಾರು ಏನು ಮಾಡಲ್ಲ, ಒಂದು ಒಳ್ಳೇದು ಮಾಡಕ್ಕೂ ಒಂದ್ ಇದು ಮಾಡಕ್ಕೂ.
ವಿಷ ಆಗ್ತಾ ಇದ್ರಿ ಇಲ್ಲಿ ಆಶ್ರಮದಲ್ಲಿ.
ಬಂದು ಅನಕೊಂಡ ಪಾಯ್ಸನ್ ಮೊಟ್ಟೆ, ಅದು ಪಾಯ್ಸನ್ ಇದೆ.
ಅನಕೊಂಡ ಅಂದ್ರೆ ಏನು? ಅದೇ ಅನಕೊಂಡ ಅಂದ್ರೆ ಏನು?
ಹಾವು, ಹಾವಿನ ವಿಷ ಹಾಕಿ ಅದು ಒಣಗಿಸ್ಬಿಟ್ಟು ಅದು ಪೌಡ್ರ್ ಮಾಡ್ಬಿಟ್ಟು ಮಿಕ್ಸ್ ಮಾಡ್ಬಿಡ್ತಾರೆ.
ಹಾವಿನ ವಿಷ ಆಗ್ತಾ ಇದ್ವಾ? ಹ್ಮ್, ಸತ್ತೋಯ್ತಾರ?
ಜರ್ಮನ್ ಹಾ ಸತ್ತೋಗ್ತಾರೆ ಒಬ್ರು, ಸತ್ತೋಗಲ್ಲ, ಒಂಥರ ಚರ್ಮ ಒಂಥರ ಆಗೋಗುತ್ತೆ ಲೈಫ್.
ಹ್ಮ್, ಯಾರಿಗಾಗಿದೆ ಆತರ ಇಲ್ಲಿ?
ಅಷ್ಟು ನಾವು ಡೀಪ್ ಸ್ವಿಂಗ್ ಮಾಡ್ಬಿಟ್ಟಿದೀವಿ.
ಓ, ನೀವು ಬಂದೆಲ್ಲ ಡೀಪ್ ಸಿಂಗ್ ಮಾಡ್ಬಿಟ್ರಿ.
ಮಾಡ್ಬಿಟ್ಟು ನಾವು ದೈವಲೋಕದಿಂದ ಬಂದಿರೋರು.
ಹೌದಾ?
ಯಾವ ದೈವಲೋಕ?
ಅಲ್ಲಿ ಮೇಲೆ ಆ ಮನೆ ಬಂದು ಡೈಮಂಡ್ ನಲ್ಲಿ ಕಟ್ತೀವಿ.
ಅಲ್ಲಿ ಯಾರ್ಯಾರು ಇದ್ದಾರೆ?
ಅದೊಂದು ನಾವು ಬಿಸ್ನೆಸ್ ಮಾಡ್ತೀವಿ. ನಾವು ಕಟ್ ನಮ್ಗೆ ಐವತ್ತೆಂಟು ಲಕ್ಷ ಕೋಟಿ ಜನ ಇದಾರೆ ವರ್ಕರ್ಸ್, ಮನೆ
ಸೆಕ್ಯೂರಿಟಿ.
ಓ,
ವರ್ಕರ್ಸ್ಗೆ ನಮ್ಗೆ ನೋಡಕ್ಕೆ, ನಮ್ ಬೇಬೀಸ್ ನೋಡ್ಕೊಳಕ್ಕೆ.
ನಿಮ್ಗೆ ಎಷ್ಟು ಮಕ್ಳಿದ್ದಾರೆ?
ಹಾ, ಹೇಳಿ ಮೇಡಮ್, ನಿಮ್ಮ ಹೆಸರು?
ಎಲ್ರಿಗೂ ನಮಸ್ಕಾರ,
ಓ, ಸೂಪರ್ ಅಲ್ಲ.
ಇದು ಮ್ಯಾಟ್ರು.
ಎಲ್ರಿಗೂ ಅಭಿ ಅಭಿವಂದನೆಗಳು.
ಹಾ.
ನನ್ನ ಹೆಸರು ಬಂದು ವಿಜಯಲಕ್ಷ್ಮಿ ದೇವಿ, ಚೆಲ್ಲಿ ದೇವಿ ಅಂತ.
ಹ್ಮ್ ಹ್ಮ್
ನಾನು ಇಲ್ಲಿ ಡ್ಯೂಟಿಗೆ ಬಂದಿರೋದು. ನಾನು ನಮ್ಮ ಹಸ್ಬೆಂಡ್ ವೇಣು ಇಬ್ರು ಒಟ್ಟಿಗೆ ಓದಿ ಒಟ್ಟಿಗೆ ಪಾಸಾಗಿ ಕೆಲಸ ಒಂದು I I I P C L C
ಏನ್ ಕೆಲಸ ಮಾಡ್ತಾ ಇದ್ದೀರಾ ನೀವು?
hmm.
I P
I P S L C ಇವಾಗ ಮಾಡ್ತಾ ಇರೋದು.
ಹಂಗಂದ್ರೆ ಏನ್ ಅರ್ಥ? ಕನ್ನಡದಲ್ಲಿ ಹೇಳಿ ನಂಗೆ, ಇಂಗ್ಲಿಷಲ್ಲೂ ಹೇಳಿ, ಕನ್ನಡದಲ್ಲಿ ಹೇಳಿ.
ನಾವು ನಾವು ತಿಂಗಳು ತಿಂಗಳು ಬಂದು ಎಲ್ಲ ಚೇಂಜ್ ಆಗ್ತಾ ಇರುತ್ತವೆ ಡ್ಯೂಟಿ ಮಾಡೋದು ನಮ್ದು ಬಂದು.
ಹ್ಮ್, ಗಂಡ ಏನ್ ಕೆಲ್ಸ?
ಅವರು ಎಲ್ಲ ಇಬ್ರು ಒಂದೇ ಒಂದು ಅವರು I P C S L ಸಿನೇ.
ಅದೇ ಏನ್ ಕೆಲ್ಸ?
I P S
hmm,
ಹಾಂ I P S S L C
I P S S L C.
commissioners, commissioner ಹೆಂಡತಿಯವರು.
S commissioner ಅಲ್ಲ, ಕಮಿಷನರ್ ಸಿ ಎ ಡಿಸ್,
Hmm hmm.
ಅದ್ರಲ್ಲೂ ಸಿ ಐ ಡಿ ಇದೆ.
ಕಮಿಷನರ್ ಅಲ್ಲಿ ಸಿ ಎ ಡಿಸ್ ನಾವು ಮಾಡ್ತಾ.
Okay.
ನಾವು ರಾಜಾಜಿನಗರದ, ನಾವು ದೈವಲೋಕದಿಂದ ಬಂದಿರೋರು.
ಯಾವ ಲೋಕದಿಂದ ಬಂದಿದ್ದೀರಾ?
ಹೌದಾ?
ಯಾವ ದೈವಲೋಕ?
ಅಲ್ಲಿ ಮೇಲೆ ಕೊರಗೊಂಡಪಾಳ್ಯದಿಂದ ಬಂದಿರೋರು.
ಅಲ್ಲಿ ಯಾರ್ಯಾರು ಇದ್ದಾರೆ? ಅಲ್ಲಿ ಯಾರ್ಯಾರು ಇದ್ದಾರೆ ದೈವಿಗಳ ಲೋಕದಲ್ಲಿ?
ಅಲ್ಲಿ ಅಲ್ಲಿ ನಮ್ಮ ನಾನ ಎಲ್ರು ಇದ್ದಾರೆ.
ಹ್ಮ್
ನಮ್ಮ ನಾನಿ ನಮ್ಮ ಪ್ರಕಾಶ್ ನಗರದಲ್ಲಿ ಇಲ್ಲ ಓಂ ಶಕ್ತಿ, ನಮ್ಮ ಸ್ವಂತ ಸೋದರ ಅತ್ತೆ ಅವರು ಎಲ್ರು ಸ್ವಂತದವರು ಎಲ್ಲ ಇರೋದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಇದು ಯಾರ್ದು ಆಶ್ರಮ?
ಇದು ಆಶ್ರಮ ಇದು ಬಂದು ಈ ಪ್ಲೇಸ್ ಬಂದು ನಮ್ದೇ.
ಎಷ್ಟು ಎಕರೆ ಇದೆ ನಿಮ್ದು?
ನಮ್ದು ಬೇಕಾದಷ್ಟು ಇದೆ, ಕ್ರೋಸ್ ಲೆಕ್ಕ ಲೆಕ್ಕ ಮಾಡಕ್ಕೆ ಆಗಲ್ಲ, ಅಷ್ಟಿದೆ.
ಫ್ಲೈಟ್ ಎಷ್ಟಿದೆ?
ಒಬ್ರೊಬ್ರಿಗೂ ಬಂದು ನಾವು ಒನ್ ಟ್ವೆಂಟಿ ಫೈವ್ ಏಕರ್ಸ್ ಕೊಟ್ಟಿದ್ದೀವಿ ಬಡವ್ರಿಗೆ.
ಫ್ಲೈಟ್ ಫ್ಲೈಟ್ ಎಷ್ಟಿದೆ ನಿಮ್ದು?
ಫ್ಲೈಟ್ ಬಂದು ನಮ್ದು ಟ್ವೆಂಟಿ ಏಯ್ಟ್ ಕ್ರೋಸ್ ಮೇಲಿದೆ, ಕೌಂಟಿಂಗ್ ಮಾಡಿಲ್ಲ ಇನ್ನು. ಅದು
ಈಗ ಒಂದು ಫ್ಲೈಟ್ ಬೇಕು ಅಂದ್ರೆ ಕ್ಯಾಶ್ ಕೊಡ್ಬೇಕಾ, ಚೆಕ್ ಕೊಡ್ಬೇಕಾ?
ಇಲ್ಲ, ನೆಟ್ಲಿ ಓನ್ಲಿ ಕ್ಯಾಶ್ ಕೊಡಬೇಕು.
ಹ್ಮ್ ಯಾವಾಗ ಕೊಡೋಣ? ಇವಾಗ ಒಂದು ಫ್ಲೈಟ್ ಇವ್ರಿಗೆ ಬೇಕು, ಕಳ್ಸೋಣ ಅಂತ.
ಇಲ್ಲ, ಎಲ್ಲಿ ಹೋಗೋದಂತೆ
ಅವ್ರು ಚೆನ್ನೈಗೆ ಗೋವಾಗೆ ಹೋಗ್ಬೇಕಂತೆ.
ಅದು ನಮ್ಮ ಹಸ್ಬೆಂಡ್ ಹತ್ರ ಏನ್ ಹತ್ರ ಮಾತಾಡ್ಬೇಕು.
ನಿಮ್ ನಂಬರ್ ಹೇಳಿ, ಫೋನ್ ನಂಬರು.
ಅವ್ರದ್ದು ವೆರಿಫಿಕೇಶನ್ ನಮ್ಮ ಹಸ್ಬೆಂಡ್ ಎಲ್ಲ, ನನ್ನ ನಂಬರ್ ಇಲ್ಲ.
ಇಬ್ರದು ಒಟ್ಟಿಗೆ, ನಿಮ್ದು ನಿಮ್ ಗಂಡಂದ್ ಹೇಳ್ಬಿಟ್ಟು ನಿಮ್ದು ಹೇಳಿ.
ನಮ್ದು ನಮ್ಮ ಹಸ್ಬೆಂಡ್ ಬಂದು triple eight zero three hundred two hundred.
ಹಾ, ನಿಮ್ ನಂಬರು?
ನಮ್ಮದು two hundred three hundred triple eight zero.
ಹ್ಮ್ Commissioner ಹೆಂಡತಿ ಇದ್ದಾರೆ ನಮ್ಮ ಹತ್ರ, ಏನೂ ಭಯ ಇಲ್ಲ, ನಾನು ಎಲ್ಲೂ ಆಚೆ ಹೋಗ್ಬೇಕಾಗಿಲ್ಲ. ಪ್ರತಿಯೊಬ್ರು ನನ್ನ ಆಶ್ರಮದ, ಅದು ದೈವಿಗಳ ಲೋಕದಿಂದ.
ನಾವು ಡ್ಯೂಟಿಗೆ ನಾವು ಡ್ಯೂಟಿ ಮಾಡ್ತಾ ಇದ್ದೀವಿ. ಯಾರೋ ರಾಂಗ್ ಕಂಪ್ಲೇಂಟ್ ರಾಂಗ್ ಕಂಪ್ಲೇಂಟ್ ಕೊಟ್ಟು ಮೆಂಟಲ್ ಹಂಗನ್ಬಿಟ್ಟು ಭಿಕ್ಷೆ ಬೇಡ ಭಿಕ್ಷೆ ಬೇಡ್ತಾ ಇಲ್ಲ.
ಹ್ಮ್
ನಿಮ್ಗೆ ಒಂದು ಕಾಫಿ ಟೀನಲ್ಲಿ ಮಾಡಿದಾರೆ ಅನ್ಸಿಸ್ಕೋ, ಅದೊಂದು ಇವ್ರು ಬಂದು ವೆರಿಫಿಕೇಶನ್ ಕೊಡೋದು ಜರ್ಮನ್ ಮಿನಿಸ್ಟರ್ ಅವ್ರು ಬಂದು ಹೋಗಿ ತಗ್ಗಿ ಬಗ್ಗಿ ಕೇಳ್ತಾರ, ಹೆಲ್ಪ್ ಮಾಡ್ತಾರ ಅಂತ. ಅದು ಸಿಚುವೇಶನ್ ಆ ನಮ್ ಗುಣ ಹೆಂಗಿದೆ ಅಂತ ಚೆಕ್ ಮಾಡ್ತಾರ ಅವರು, ಒಳ್ಳೆ ಗುಣ ಇದೆಯಾ ಅಂದ್ಬಿಟ್ಟು.
ಆಮೇಲೆ ಅನಕೊಂಡ ಅದೇನೋ ವಿಷ ಹಾಕ್ತಾ ಇದ್ರು ಅಂದ್ರಲ್ಲ ಈ ಆಶ್ರಮದಲ್ಲಿ, ಏನ್ ವಿಷ ಅದು?
ಒನ್ ಬೈ ಒನ್ ಇರಿ ಹಾ ಆಗ್ತಾ ಇದೆ. ಅದು ಬಂದು ಅನಕೊಂಡ ಅನಕೊಂಡ ಪಾಯ್ಸನ್.
ನಮ್ಮ ಆಶ್ರಮದಲ್ಲಿ ವಿಷ ಹಾಕ್ತಾ ಇದ್ವಿ ಮೇಡಮ್ ನಾವು.
ಸೊ ಆವಾಗ ಈ ಮೇಡಮ್ ಬಂದಿರ್ಲಿಲ್ಲ, ನಾವ್ ಬಂದು ಹೊಸದಲ್ಲಿ ಆಮೇಲೆ ಬಂದ್ರು.
ಓಕೆ.
ಇವ್ರು ಬಂದು ನಮ್ ಎರಡನೇ ಜನ್ಮಕ್ಕೆ ತಾಯಾಗಿದ್ರೆ ಇವ್ರು ನನ್ಗೆ.
ಹ್ಮ್ ಹ್ಮ್ ಓಕೆ.
ನಾ ಬಂದು ಆವಾಗ ಹತ್ತೊಂಬತ್ತು ವಯಸ್ಸಿನಲ್ಲಿ ಸತ್ತೋಗಿದ್ದೀನಿ.
ಹಾಗಾದ್ರೆ ನಿಮ್ಗೆ ಪುನರ್ಜನ್ಮದ ಬಗ್ಗೆ ಎಲ್ಲ ಗೊತ್ತು.
ಹಾ, ಗೊತ್ತಾಗಿದೆ ಇವಾಗ.
ಅಲ್ಲ, ಏನ್ ವಿಷ ಹಾಕ್ತಾ ಇದ್ರಿ ಇಲ್ಲಿ ಆಶ್ರಮದಲ್ಲಿ?
ಆವಾಗ ಬಂದು ಅನಕೊಂಡ ಪಾಯ್ಸನ್ ಮೊಟ್ಟೆ, ಅದು ಪಾಯ್ಸನ್ ಇದೆ.
ಅನಕೊಂಡ ಅಂದ್ರೆ ಏನು? ಅದೇ ಅನಕೊಂಡ ಅಂದ್ರೆ ಏನು?
ಹಾವು ಹಾವಿನ ವಿಷ ಹಾಕಿ ಅದು ಒಣಗಿಸ್ಬಿಟ್ಟು ಅದು ಪೌಡ್ರ್ ಮಾಡ್ಬಿಟ್ಟು ಮಿಕ್ಸ್ ಮಾಡ್ಬಿಡ್ತಾರೆ.
ಹಾವಿನ ವಿಷ ಹಾಕ್ತಾ ಇದ್ವಾ? ಹ್ಮ್ ಸದೋಯ್ತಾರ?
ಜರ್ಮನ್ ಹಾ ಸತ್ತೋಗ್ತಾರೆ ಒಬ್ರು, ಸತ್ತೋಗಲ್ಲ, ಒಂಥರ ಚರ್ಮ ಒಂಥರ ಆಗೋಗುತ್ತೆ ಲೈಫ್.
ಹ್ಮ್ ಯಾರಿಗಾಗಿದೆ ಆತರ ಇಲ್ಲಿ?
ಅಷ್ಟು ನಾವು ಡೀಪ್ ಸ್ವಿಂಗ್ ಮಾಡ್ಬಿಟ್ಟಿದೀವಿ, ಮಾಡ್ಬಿಟ್ರಿ ಫುಲ್ ಒಂದು
ಓ, ನೀವು ಬಂದೆಲ್ಲ ಡೀಪ್ ಸಿಂಗ್ ಮಾಡ್ಬಿಟ್ರಿ.
ನೀವೇನ್ ಓಕೆ.
ಎರಡು ಎರಡು ಮೂರು ವಾರದಲ್ಲಿ. ಅದು ಇವಾಗ ಯಾವ್ದು ಇಲ್ಲ ಇವಾಗ.
ಈಗ ಇವ್ರು ಬಂದ್ಮೇಲೆ ಯಾವ್ದಿಲ್ಲ.
ಅಲ್ಲ, ನೀವ್ ಏನಕ್ಕೆ ದೇವಲೋಕದಿಂದ ಇಲ್ಲಿಗೆ ಬಂದಿದ್ದು?
ಶಮ
ಆ
ನೀವ್ ದೇವಲೋಕ ಬಿಟ್ಟು ಇಲ್ಲಿಗೆ ಯಾಕೆ ಬಂದ್ರಿ?
ಅಮ್ಮ
ನಾವು ಜಂಬುಕುಳಂ ವಿಲೇಜ್ ಇತ್ತು ತಮಿಳ್ನಾಡಿನಲ್ಲಿ.
ಅಮ್ಮ
ಅಲ್ಲಿ ಒಂದು ಪೆರಿಯಮ್ಮ ಅಮ್ಮ ಬಂದಿದೆ, ಅದಕ್ಕೆ ನಾವು ಡೀಪ್ ಸ್ವಿಂಗ್ ಮಾಡಕ್ಕೆ ನನ್ನನ್ನು ಕಲ್ಸಿರೋದು. ಅದು ನನ್ನ ಕೈಯಿಂದಾನೇ ಎಲ್ಲ ಸಾಧ್ಯ. ಇಲ್ಲ, ಕೋಟಿ ಕೋಟಿ ಲೋಕಕ್ಕೂ ನಾನೇ ಅಧಿಪತಿ ಅಧಿಪತಿ ಅಧಿಲೋಕ ಸುಂದರಿ ನಾನು.
ದೈವಿಗಳ ಲೋಕದಿಂದ ಬಂದಿರೋದು.
ವಾ.
ಮತ್ತೆ ನಿಮ್ಗೆ ಏನ್ ಕೊಡ್ಬೇಕು ಫಸ್ಟು?
ಇವಾಗ ಹಿಂಗಿದೀನಿ ಅಂದ್ರೆ ನಾವು ಡ್ರೀಪ್ ಸ್ವಿಂಗ್ ಮಾಡ್ಕೊಂಡಿದೀವಿ, ಯಾಕಂದ್ರೆ ನಮ್ಮ ಯಜಮಾನ್ರ ಮನ್ಸು ನೋವಾಗ್ಬಾರ್ದು ಅಂತ ನಾನು ಹಿಂಗಿದೀನಿ.
ಹ್ಮ್ ಹ್ಮ್
ಹ್ಮ್.
ಇವಾಗ್ಲೇ ಬರ್ತೀನಿ ಅಧಿಲೋಕ ಸುಂದರಿಯಾಗಿ, ಡೈಮಂಡ್ ರಾಣಿ ನಾನು.
ಹೌದಾ?
ಹೌದು, ನೀವು ಮನೆ ಕಟ್ತಾ ಇದೀರಲ್ಲ, ಏನ್ರಲ್ಲಿ ಕಟ್ತಾ ಇದೀರಾ ನೀವು?
ಆ ಮನೆ ಬಂದು ಡೈಮಂಡ್ ನಲ್ಲಿ ಕಟ್ತೀವಿ. ಅದೊಂದು ನಾವು ಬಿಸ್ನೆಸ್ ಮಾಡ್ತೀವಿ ನಾವು ಕಟ್ಟಿ.
ಅವ್ರು ಡೈಮಂಡ್ ಅಲ್ಲೇ ಮನೆ ಕಟ್ತಾ ಇದಾರೆ.
ಗೋಲ್ಡ್ ಬೇಕಂದ್ರೆ ಗೋಲ್ಡ್, ಡೈಮಂಡ್ ಗೋಲ್ಡ್ ಮಿಕ್ಸ್ ಆಗಿ, ಪ್ಲಾಟಿನಮ್ ಮಿಕ್ಸ್ ಆಗಿ, ಯಾರ್ಯಾರು ಹೆಂಗ್ ಹೇಳ್ತಾರೋ ಆ ತರ ಕಟ್ಟಿ ನಾವು ಬಿಸ್ನೆಸ್ ಬಿಡ್ತೀವಿ. ಶೂಟಿಂಗು ಬಿಟ್ಟಿದೀವಿ, ಕೋಟಿ ಕೋಟಿ ಮನೆಗಳು ನಾವು ಶೂಟಿಂಗ್ ಕಟ್ಟಿ ಬಿಡ್ತೀವಿ.
ಎಲ್ಲ ಬಿಟ್ಟಿದೆ ಆಯ್ತು.
ನಿಮ್ ಹೆಸರೇನು?
ನನ್ನ ಹೆಸರು ವಿಜಯಲಕ್ಷ್ಮಿ ದೇವಿ, ಚೆಲ್ಲಿ ದೇವಿ. ಈ ಈ ಲೋಕಕ್ಕೆ. ಆ ಲೋಕಕ್ಕೆ ಬಂದು ಮಹಾಲಕ್ಷ್ಮಿ ದೇವಿ.
ಹ್ಮ್ ಹ್ಮ್ ಹ್ಮ್. ಎಷ್ಟು ಲೋಕದಲ್ಲಿ ನೀವೆಲ್ಲ ಇದ್ದೀರಾ? ಎರಡೇ ಲೋಕದಲ್ಲೇನಾ? ಭೂಲೋಕ ಮತ್ತೆ ದೇವಲೋಕದಲ್ಲ?
ಇಲ್ಲ ಇಲ್ಲ, ಆ, ಕೋಟಿ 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 ಲೋಕ ಇದೆ ನಮ್ದು.
ಕೋಟಿ ಕೋಟಿ ಲೋಕ ಇದೆಯಾ?
ಹ್ಮ್ ಅಖಿಲಾಂಡೇಶ್ವರಿ ನಾನು.
ನಿಮ್ಮ ಜೊತೆ ಅತಿಲೋಕ ಅಖಿಲಾಂಡೇಶ್ವರಿ.
ಅಧಿಲೋಕ ಅದಿ ಆ- ಅಖಿಲ ಅಧಿಲೋಕ ಸುಂದರಿ ಅಖಿಲಾಂಡೇಶ್ವರಿ ನಾನು. ನಮ್ಮನ್ ಕೇಳ್ದೆ ನಮ್ ಲೋಕದಲ್ಲಿ ಯಾರು ಏನು ಮಾಡಲ್ಲ. ಒಂದು ಒಳ್ಳೇದು ಮಾಡಕ್ಕೂ ಒಂದು ಇದು ಮಾಡಕ್ಕೂ ಕರೆಕ್ಟಾಗಿ ಅಬ್ಸರ್ವ್ ಕೊಟ್ಟೆ ನಾನು.
ಒಳ್ಳೇದಾಗ್ಬೇಕು ಅಂದ್ರೆ ನಿಮ್ಗೆ ಏನ್ ಕೊಡ್ಬೇಕು? ನಾವು ಏನೇನ್ ಕೊಡ್ಬೇಕು ಹೇಳಿ ತಿನ್ನಕ್ಕೆ?
ತಿನ್ನಕ್ಕೆ ಏನ್ ಅದು ನಿಮ್ ಇಷ್ಟ.
ಅಲ್ಲ, ನೀವು ಅವತ್ತೇನೋ ಕೇಳ್ತಿದ್ರಲ್ಲ, ಏನೋ ಬೇಕು, ಇಂಥದೇ ಕೊಡ್ಬೇಕು ನನ್ಗೆ, ಕೊಟ್ರೆ ನಿಮ್ಗೆ ಒಳ್ಳೇದಾಗತ್ತೆ ಅಂತಿದ್ರಲ್ಲ, ಏನದು?
ಅದು ಬಂದು ಅದು ಮಾಡ್ಸಿರೋದು ಅದ್ರಲ್ಲಿ ಫುಡ್ ಐಟಮ್ಸ್ ನಲ್ಲಿ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಏನೇನ್ ಮಾಡ್ಸಿದಾರೆ?
ಅದು ಒಬ್ರೊಬ್ರಿಗೂ ಒಂದೊಂದ್ ತರ ಮಾಡ್ತಾರೆ. ಒಬ್ರು ಟೀನಲ್ಲಿ ಮಾಡ್ತಾರೆ, ಕಾಫಿನಲ್ಲಿ ಮಾಡ್ತಾರೆ, ಒಂದ್ರಲ್ಲಿ ಸ್ನೇ ಫ್ರೂಟ್ಸ್ ನಲ್ಲಿ ಮಾಡ್ತಾರೆ.
ಒಟ್ನಲ್ಲಿ ನೀವು ದೈವಿಗಳ ಲೋಕದಲ್ಲಿ ಬಂದಿರೋದು. ಆ ಲೋಕ ಎಲ್ಲಿದೆ?
ಆ ಲೋಕ ಅದು ಹೋಗ್ಬೇಕು ಹೋಗ್ಬೇಕು.
ಎದೆ ಎಲ್ಲಿಗೆ ಹೋಗ್ಬೇಕು?
ಪರಕಂ ಕಂಬಳ ಬರುತ್ತೆ, ಅದು ಅದು ಮ್ಯಾಟ್ ತರ ಬರುತ್ತೆ, ಅದ್ರಲ್ಲಿ ಕುತ್ಕೊಂಡು ಹೋಗ್ಬೇಕು.
ಪರಕಂ? ಹಾ, ಯಾವ್ದ್ರಲ್ಲಿ ಯಾವ್ದ್ರಲ್ಲಿ?
ಇದು ಮ್ಯಾಟ್ ತರ ಬರುತ್ತೆ, ಮ್ಯಾಟ್ ತರ ಬರುತ್ತೆ, ಅದು ಹಂಗೆ ಆ ಹೋಗುತ್ತೆ, ಅದು ನಮ್ ಲೋಕಕ್ಕೂ ಹೋಗುತ್ತೆ, ಈ ಕಡೆ ಹೋಗುತ್ತೆ, ಈ ಕಡೆ ಹೋಗುತ್ತೆ, ಮೇಲೆ ಬೀಳಲ್ಲ.
ಮ್ಯಾಟು. ಹಾ, ಆ ಕೂತ್ಕೊಂಡ್ರೆ ಹೆಂಗ್ ಹೋಗುತ್ತದು? ಅದೇ ಹೆಂಗ್ ಹೋಗುತ್ತೆ? ಈ ಕಡೆಯಿಂದನ ಈ ಕಡೆಯಿಂದನ? ಮೇಲ್ ಹೋಗುತ್ತಾ? ಬೀಳಲ್ವಾ ಅಲ್ಲಿಂದ?
ಅದು ಮಂತ್ರದಿಂದ ನಾವು ಮಾಡ್ತೀವಿ.
ಬೀಳಲ್ವಾ?
ಅದು ನಮ್ ನಾಣ ಮಾ- ನಮ್ ನಾಣ ಹೋಗಿ ನೋಡ್ಕೊಂಡ್ ಬಂದಿದ್ದೀರಲ್ಲ ನಿನ್ನೆ, ನಿನ್ನೆ ಮುನ್ನ ಹೋಗಿದ್ರಲ್ಲ
ಈಗ ನನ್ನನ್ನು ಕಳಿಸ್ಕೊಡ್ತೀರಾ ಆ ಕಡೆಗೆ? ನಿನ್ನೆ ಹೋಗಿದ್ನಾ? ಹೌದ್, ನಿಮ್ ಗಂಡ ಇಲ್ಲಿಗೆ ಯಾವಾಗ ಬಂದಿದ್ರು ಆಶ್ರಮಕ್ಕೆ?
ಆಶ್ರಮಕ್ಕೆ. ದಿನ ಬರ್ತಾರೆ ನನ್ನ ನನ್ನ ನೋಡಕ್ಕೆ.
ಎಷ್ಟೊತ್ತಲ್ಲಿ ಬರ್ತಾರೆ?
ಅದು ಗೊತ್ತಾಗಲ್ಲ, ನಾವು ಮೀಟಿಂಗ್ ನಲ್ಲಿ ಇರ್ತೀವಿ, ಎನಿ ಟೈಮ್ಸ್ ಮೀಟಿಂಗ್ ನಲ್ಲಿ ಇರ್ತೀವಿ.
ಹ್ಮ್.
ಅವ್ರು ನಮ್ಗೆ ಸೆಕ್ಯೂರಿಟಿಗೆ ಬರ್ತಾರೆ ಇಲ್ಲಿ.
ಓ, ನಿಮಗ್ ಸೆಕ್ಯೂರಿಟಿಗೆ? ಹಾ, ಗೊತ್ತಿಲ್ಲ.
ಹ್ಮ್ ಸಿ I D.
ನನಗ್ ಖುಷಿ ಆಯ್ತು, ಅತಿಲೋಕ ಸುಂದರಿ ಅಖಿಲಾಂಡೇಶ್ವರಿನ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು.
ಇಲ್ಲ, ರಾಜಾಜಿನಗರ್ಗೆ ನಾವು ಡ್ಯೂಟಿ ಕೊಡಿಸ್ತಾ ಇದ್ರು ರೌಂಡ್ಸಿಂಗ್.
ಹ್ಮ್.
ಅದು ಬಂದು ಅಲ್ಲಿ ಕೂತ್ಕೊಂಡಿದ್ರೆ ಇವ್ ಭಿಕ್ಷೆ ಬೇಡವಳು ಹಂಗಂತ ಅವ್ರಿಗೂ ಗೊತ್ತಿಲ್ಲ. ವೇಲಾಂಗಣಿ ಇರೋವಳು ಒಬ್ಳು ನಮ್ಮ ಯಜಮಾನ್ರ ಮೇಲೆ ತುಂಬಾ ಡವ್ವು.
ಏನಪ್ಪಾ ನಿಮ್ ಫ್ರೆಂಡ್ ಹೋದ್ನಾ?
ಕಲ್ಸ್ಬಿಟ್ರೆ ನಾವು ಎಂಜಾಯ್ ಮಾಡೋಣ ಅವ್ರನ್ನ. ಅವ್ರು ತಗ್ಗಿ ಬಗ್ಗಿ ನಡೆಯಲ್ಲ ಅವರು. ನಮ್ಮ ಯಜಮಾನ್ ಯಾವ ಹೆಂಗಸ್ರು ಈ ತರ ಹೆಂಗಸ್ ಅಂದ್ರೆ ಕ್ಲಾಸ್ ಫಸ್ಟ್ ಕರ್ಪೂರ ಹಚ್ಬಿಟ್ಟೆ ನಾವು ಸ್ಟಡಿಂಗ್ ಮಾಡೋದು ನಾವು.
ಕರ್ಕೊಂಡೋಗ್ ಒಂದ್ ಕಡೆ ಊರಲ್ಲಿ ಬಿಟ್ಬಿಡ್ತಾರ ಅಷ್ಟೇ, ಮನೇಲಿ ಯಾರು ಸೇರ್ಸ್ಕೊಳಲ್ಲ. ಬನ್ನಿ
ಆತರ ಪೊಲೀಸ್ ಕಮಿಷನರ್ ಅವರು.
ಮೇಡಮ್, ಇಲ್ಲೊಬ್ರು ಇದಾರೆ, ಅತಿಲೋಕ ಸುಂದರಿ ಇವಳು.
ಹ್ಮ್
ಹ್ಮ್.
ಸ್ಟಾರ್ಟ್ ಆಯ್ತು.
ಬ್ಯಾಡ್ ಅಂತಾರೆ.
ಹಾ.
ಇದ ಹೇಳಿದ್ರೆ ನಂಬಲ್ಲ ಡಾರ್ಲಿಂಗ್ ಅಂತೀನಿ.
ಹ್ಮ್, ಅಯ್ಯೋ ಡಾರ್ಲಿಂಗ್.
ನಮ್ದೇ ನಮ್ ತರ ನಮ್ದ್ರೆ ಬಿಡ್ತಾರೆ ಬಿಡಿ, ನಾವು ಕರೆಕ್ಟ್ ಆಗಿ ನಾವು ನಡ್ಕೊಳ್ತೀವ ಅಷ್ಟೇ.
ಹಾ ಬಾ ವಿಜಯ, ಹಾ ಬಾ ವಿಜಯ, ಇಲ್ಲಿ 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 ಬಾ, ಇಲ್ಲಿ ಕೂತ್ಕೊಂಬ, ಮತ್ತೆ ಕರಿತೀನಿ ನಿನ್ನ.
ನಮ್ ಮಗಳು. ಹ್ಮ್ ಇದು ಮೆಂಟಲ್ ಮೆಂಟಲ್ ಇರೋ ಜಾಗ ಅಂತ ಯಾರೋ ಹೇಳಿದ್ದಾರೆ, ಅದಕ್ಕೆ ವೆರಿಫಿಕೇಶನ್ಸ್ ಅಂದಿದ್ದಾರೆ.
ಹಾ, ನೆನ್ಪಿಸ್ಕೋ ಏನೇನ್ ಹೇಳ್ಬೇಕು ಅಂತ. ಹ್ಮ್, ದಡ್ರು.
ನಾನು ನಮ್ಮ ಯಜಮಾನ್ರು ಎಲ್ಲ full world full ಕಮ್ಸ್ commissioner office ಒಂದೇ, ಕಮಿಷನರ್ ಆಫೀಸ್ಗೆ ಎಂ ಡಿ ನಾನು.
ಹ್ಮ್.
ಅವಳು ಉಡೋ ಪಿನ್ನು ನಾನು ಮಾಡಲ್ಲ,
ಅಚ್ಚಿತ.
ಹ್ಮ್ ಸಖತ್ತಾಗಿ ಸ್ಯಾರಿ ಡ್ರಾಪ್ ಮಾಡಿದೀರಾ, ವೇರ್ ಮಾಡಿದ್ದೀರಾ.
ಅವಳು ಅಷ್ಟು ಚೆನ್ನಾಗಿ ಸೀರೆ ಉಡ್ತಾಳೆ. ಅವಳಿಗೆ ಸ್ಯಾರಿ ಇಷ್ಟ ಅವಳಿಗೆ.
ಇದು ಬೇಡ್ಕೊಂಡಿರೋದಕ್ಕೆ ಕೊಟ್ಟಿರೋದು. ಇವರು ನಮ್ಮ ಅತ್ತೆ ಮಗೆ ಇವರು ದುಡ್ಡು ದುಡ್ಡು ಹಾಕಿದ್ದಾರೆ.
ನಾನು ಅತ್ತೆ
ಎಲ್ರು ಸ್ವಲ್ಪ ದುಡ್ಡು ಹಾಕಿ ಕೊಟ್ಟಿದ್ದಾರೆ, ಪ್ರೆಸೆಂಟ್ ಮಾಡಿದ್ದಾರೆ.
ನಿಮಗೆ ಗಿಫ್ಟ್ ಆಗಿ.
ಒಂದು ಮೂರ್ ಸೀರೆ, ಒಂದ್ ಮೂರ್ ಸೀರೆ ಬಂತು.
ಡೈಮಂಡ್,
ಹ್ಮ್ ಡೈಮಂಡ್ ಇದು ಗೋಲ್ಡ್ ಇದು ಇದು ಗೋಲ್ಡ್ ಡೈಮಂಡ್ ಇದೆ.
ಹ್ಮ್ ಇದು ಗೋಲ್ಡ್
ಓಕೆ,
ಇಲ್ಲ ಫುಲ್ ಡೈಮಂಡ್ ಇದೆ. ಒಂದ್
ಇಲ್ಲೆಲ್ಲ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಡೈಮಂಡ್.
ಅಲ್ಲ. ನೀವು ಮನೆ ಕಟ್ಬೇಕಾದ್ರೆ ಸಿಮೆಂಟ್ ಅಲ್ಲಿ ಗೋಲ್ಡ್ ಮಿಕ್ಸ್ ಮಾಡ್ತೀರಲ್ಲ, ಇವತ್ತು ಯಾರ ಕಿಡ್ನಾಪ್ ಮಾಡ್ಬಿಟ್ಟರು ಹುಷಾರು.
ಹ್ಮ್ ಇದು ಫುಲ್ ಗೋಲ್ಡ್, ಇದು ಪ್ಯೂರ್ ಗೋಲ್ಡ್ ಇದು. ಹ್ಮ್ ಏನೋ ಅಂದ ಚಂದ ಇದೆ.
ಏ ಸೂಪರ್ ಆಗಿದ್ಯಾ, ಸೂಪರ್ ಆಗಿದ್ಯಾ.
ಇಲ್ಲಲ್ಲ ಸೂಪರ್ ಆಗಿದೆ. ಇನ್ನು ಎರಡು ಮೂರು ವಾರದಲ್ಲಿ ನೋಡಿ ಹೆಂಗ್ ಹೆಂಗ್ ಬರ್ತೀನಿ ಅಂತ.
ಈಗ ಬಾಣ್ತಿ ಅಲ್ವಾ ನೀನು? ಏನು ಏನು ಏನಾದ್ಮೇಲೆ
ನೀ ಎರಡು ಮೂರ್ ಮೂರ್ ವಾರ ವೆಯ್ಟ್ ಮಾಡಿ, ಇನ್ನು ಒಂದ್ ತಿಂಗ್ಳು ವೆಯ್ಟ್ ಮಾಡಿ, ನಾನು ಹೆಂಗ್ ಬರ್ತೀನಿ ಅಂತ ನೋಡಿ.
ಆಮೇಲೆ
ನಮ್ ಲೋಕದಿಂದಾನೇ ನಾನ್ ಬರೋದು.
ಈಗ ಮಗು ಇದೆಯಲ್ಲ, ಹದಿನೈದು ದಿವಸದ ಬಾಣ್ತಿ ಅಲ್ವಾ ನೀವು?
ಹ್ಮ್ ಇದೆ, ಹತ್ತು ದಿನ ಆಗಿದೆ ಡೆಲಿವರಿ ಆಗಿ. ಗಂಡ್ ಮಗು ಗಂಡ್ ಮಗು ಹೆಣ್ ಮಗು ಅದನ್ನ ನಮ್ ಯಜಮಾನ್ರು ನೋಡ್ಕೊಳ್ತಿದ್ದಾರೆ.
ಅದೆಲ್ ಬಿಟ್ರಿ, ಎಲ್ ಬಿಟ್ರಿ? ಹ್ಮ್
ಒಂದೊಂದ್ ಬೇಬೀಸ್ಗೆ ಸೆಕ್ಯೂರಿಟಿ. ನಮ್ಗೆ ಐವತ್ತೆಂಟು ಲಕ್ಷ ಕೋಟಿ ಜನ ಇದಾರೆ ವರ್ಕರ್ಸ್, ಮನೆ
ಸೆಕ್ಯೂರಿಟಿ.
ಓ,
ವರ್ಕರ್ಸ್ಗೆ. ನಮ್ಗೆ ನೋಡಕ್ಕೆ, ನಮ್ ಬೇಬೀಸ್ ನೋಡ್ಕೊಳಕ್ಕೆ ನಮ್ಗೆ ಇದಾರೆ.
ನಿಮ್ಗೆ ಎಷ್ಟು ಮಕ್ಳಿದ್ದಾರೆ?
ಫಸ್ಟ್ ಮಕ್ಳು ಮೂರ್ ಜನ ಇದಾರೆ, ಪ್ರವೀಣ್ ಕುಮಾರ್, ಮೋಹನ್ ಕುಮಾರ್, ಮೀನಾದೇವಿ.
ಹ್ಮ್ ಹ್ಮ್
ನಿನ್ ಗಂಡನ ಹೆಸರು
ಅವ್ರೆಲ್ಲ ಹೇಳಿರಲ್ಲ, ಕ್ಲಾಸ್ ಸ್ಟೂಡೆಂಟ್ ಅನ್ಸುತ್ತೆ Meenadevi.
ಹ್ಮ್ Yeah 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 I know.
Yeah
Hmm
ಇಂಗ್ಲೀಷಲ್ಲೇ ಹೇಳು, ಅವ್ರಿಗೆ ಅರ್ಥ ಆಗತ್ತೆ.
class classes student you do ನಾ I will see affections to you my baby, only one baby Meenadevi.
ಹ್ಮ್
ಅವಳೆಲ್ಲ ಹೇಳಿರ್ತಾರಲ್ಲ.
ಹೌದು, ಎಲ್ಲ ಹೇಳಿದ್ದಾರೆ. Thank you, thank you so much.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಆಮೇಲೆ ಕರಿತೀನಿ. ಹ್ಮ್ ಹೇಳ್ಕಂದ, ಎಲ್ಲಿಂದ ಬಂದೆ ನೀನು? ಹ್ಮ್ ಹ್ಮ್
ನಾನು ನಂದು ಊರು ಇದು ತ್ಯಾಗರಾಜನಗರದಲ್ಲಿ ಇರೋದು.
ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.